ನಮಸ್ಕಾರ ವೀಕ್ಷಕರೇ, ಶುಬ್ಮನ್ ಗಿಲ್ ಈಗ ಕ್ರಿಕೆಟ್ ಜಗತ್ತಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿರುವಂತಹ ಹೆಸರು. ಓಪನರ್ಸ್ ಸೆಟ್ ಆಗ್ತಾ ಇಲ್ಲ, ಸ್ಟಾರ್ ಓಪನರ್ಸ್ ರನ್ ಗಳಿಸ್ತಾ ಇಲ್ಲ ಅನ್ನೋ ಒಂದು ದೊಡ್ಡ ಕೊರಗು ತಂಡವನ್ನ ಕಾಡ್ತಾ ಇತ್ತು. ಅದಕ್ಕೆ ಈಗ ಉತ್ತರ ಸಿಕ್ಕಿದೆ. ಆ ಉತ್ತರನೇ ಶುಬ್ಮನ್ ಗಿಲ್. ಲಂಕಾ ವಿರುದ್ಧ ಗಿಲ್ ಶತಕ ಸಿಡಿಸಿದ್ರು, ಅದ್ಭುತ ಇನ್ನಿಂಗ್ಸ್ ಅನ್ನ ಕಟ್ಟಿದ್ರು. ಈ ಮೂಲಕ ಗಿಲ್ ಏಕದಿನ ಕ್ರಿಕೆಟ್ನಲ್ಲಿ ಎರಡನೇ ಶತಕ ಸಿಡಿಸಿದ ಹಾಗಾಯ್ತು. ಈಗ ಗಿಲ್ ಟೀಂ ಇಂಡಿಯಾದ ನಂಬರ್ ಒನ್ ಬ್ಯಾಟರ್ ಆಗ್ಬಿಟ್ಟಿದ್ದಾರೆ. ಅವರೇಜ್ ಬಗ್ಗೆ ಮಾತಾಡಿ, ಸ್ಟ್ರೈಕ್ ರೇಟ್ ಬಗ್ಗೆ ಮಾತಾಡಿ, ಇಲ್ಲ ಕನ್ಸಿಸ್ಟೆನ್ಸಿ ಬಗ್ಗೆನೇ ಮಾತಾಡಿ, ಎಲ್ಲದರಲ್ಲೂ ಕೂಡ ಈಗ ಗಿಲ್ ನಂಬರ್ ಒನ್. ಈ ಶುಬ್ಮನ್ ಗಿಲ್ ಲಾಂಗ್ ರೇಸ್ ಕುದುರೆ ಅನ್ನೋದನ್ನ ಪ್ರೂವ್ ಮಾಡ್ಬಿಟ್ಟಿದ್ದಾರೆ. ಹಾಗಾದ್ರೆ ಶುಬ್ಮನ್ ಗಿಲ್ ಕ್ರಿಕೆಟ್ ಜರ್ನಿ ಹೇಗಿತ್ತು, ಕ್ರಿಕೆಟರ್ ಆಗೋದಕ್ಕೆ ಏನೆಲ್ಲಾ ಪಾಡ್ಪಟ್ರು ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ, ಮಿಸ್ ಮಾಡದೆ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಸಪೋರ್ಟ್ ಮಾಡಿ. ಜೂನಿಯರ್ ಕ್ರಿಕೆಟ್ ನಿಂದ ಐಪಿಎಲ್, ಐಪಿಎಲ್ ನಿಂದ ಟೀಮ್ ಇಂಡಿಯಾದವರೆಗೆ ಇವತ್ತು ತಮ್ಮ ಅದ್ಭುತ ಕ್ರಿಕೆಟ್ನ ಮೂಲಕ ಶುಬ್ಮನ್ ಗಿಲ್ ಕ್ರಿಕೆಟ್ ಪ್ರಿಯರ ಹೃದಯವನ್ನ ಗೆದ್ದಿದ್ದಾರೆ. ನಾನು ಕ್ರಿಕೆಟ್ ಅಂಗಳದಲ್ಲಿ ಸಾಧನೆ ಮಾಡಬೇಕು, ನನ್ನ ದೇಶಕ್ಕಾಗಿ ಆಡ್ಬೇಕು ಅನ್ನೋದು ಎಲ್ಲಾ ಕ್ರಿಕೆಟಿಗರ ಕನಸಾಗಿರುತ್ತೆ. ಆದ್ರೆ ಇಲ್ಲಿ ಸ್ವಲ್ಪ ಉಲ್ಟಾ, ಇದು ಗಿಲ್ರ ಕನಸಾಗಿರ್ಲಿಲ್ಲ, ಅವರ ತಂದೆಯ ಕನಸಾಗಿತ್ತು. ತಂದೆಯ ಕನಸನ್ನ ಈಗ ಶುಬ್ಮನ್ ಗಿಲ್ ನನಸು ಮಾಡಿದ್ದಾರೆ. ಹಾಗಾದ್ರೆ ನೂರು ರೂಪಾಯಿಯ ಒಂದು ನೋಟು ಶುಬ್ಮನ್ ಗಿಲ್ರ ಇಡೀ ಲೈಫ್ ಅನ್ನೇ ಚೇಂಜ್ ಮಾಡಿದ್ದು ಹೇಗೆ? ಕೆಂಪು ಕರ್ಚಿಫ್ ಇಟ್ಕೊಂಡು ಗಿಲ್ ಬ್ಯಾಟಿಂಗ್ಗೆ ಇಳಿಯೋದು ಯಾಕೆ? ಅಂದಹಾಗೆ ಸಾರಾ ತೆಂಡೂಲ್ಕರ್ ಮತ್ತೆ ಗಿಲ್ ಬರೀ ಫ್ರೆಂಡ್ಸಾ ಅಥವಾ ಅವರಿಬ್ಬರ ನಡುವೆ ಸಮಥಿಂಗ್ ಏನಾದ್ರೂ ನಡೀತಾ ಇದ್ಯಾ? ಶುಬ್ಮನ್ ಗಿಲ್ರ ಲೈಫ್ ಕಹಾನಿ ಸಚಿನ್ ತೆಂಡೂಲ್ಕರ್ ಜೀವನಗಾಥೆಗೆ ಹೋಲಿಕೆ ಆಗುತ್ತೆ. ನರ್ಸ್ ನಲ್ಲಿ ಸಚಿನ್ ತೆಂಡೂಲ್ಕರ್ ಅನ್ನ ಔಟ್ ಮಾಡ್ತಿದ್ದ ಬೌಲರ್ಗೆ ಅವರ ಕೋಚ್ ಅಚ್ರೇಕರ್ ಅವರು ಒಂದು ರೂಪಾಯಿಯನ್ನ ನೀಡ್ತಿದ್ರಂತೆ. ಆ ಮೂಲಕ ಬೌಲರ್ಗಳನ್ನ ಹುರಿದುಂಬಿಸ್ತಾ ಇದ್ರು. ಇನ್ನು ಶುಬ್ಮನ್ ಗಿಲ್ ತಂದೆ ಕೂಡ ಗಿಲ್ರನ್ನ ಔಟ್ ಮಾಡೋ ಬೌಲರ್ಗೆ ನೂರು ರೂಪಾಯಿಯ ಬಹುಮಾನವನ್ನ ಘೋಷಣೆ ಮಾಡ್ತಿದ್ರಂತೆ. ಅಂದಹಾಗೆ ಆರಂಭದಲ್ಲಿ ಗಿಲ್ರ ತಂದೆ ಜೇಬು ಖಾಲಿ ಆಗ್ತಾ ಇದ್ದಿದ್ದು ನಿಜ. ಬಹುಮಾನವನ್ನ ಘೋಷಿಸಿದ್ರು ಕೂಡ ಗಿಲ್ರನ್ನ ಔಟ್ ಮಾಡೋದಕ್ಕೆ ಹೆಣಗಾಡ್ತಾ ಇದ್ರಂತೆ ಬೌಲರ್. ಅವರನ್ನ ಹುರಿದುಂಬಿಸೋ ಉದ್ದೇಶದಿಂದ ಶುಬ್ಮನ್ ಗಿಲ್ ತಂದೆ ಅವರು ನೂರು ರೂಪಾಯಿ ಬಹುಮಾನವನ್ನ ಘೋಷಣೆ ಮಾಡ್ತಾ ಇದ್ರು. ಇನ್ನು ಕ್ರಿಕೆಟ್ ದಿಗ್ಗಜ ಬ್ರಾಡ್ಮನ್ ಯಾರು ಅನ್ನೋದು ಇಡೀ ಕ್ರಿಕೆಟ್ ಜಗತ್ತಿಗೆ ಗೊತ್ತಿದೆ. ಗಿಲ್ ಕ್ರಿಕೆಟ್ ಜಗತ್ತಲ್ಲಿ ಜೂನಿಯರ್ ಬ್ರಾಡ್ಮನ್ ಅಂತಾನೆ ಫೇಮಸ್ಸು. ಯಾಕೆ ಅಂತ ಅಂದ್ರೆ ಶುಬ್ಮನ್ ಗಿಲ್ ಯೂತ್ ಏಕದಿನ ಟೂರ್ನಿಯಲ್ಲಿ ಮಿಂಚಿದ್ರು. ಅದಾದ ನಂತರ ಅವರಿಗೆ ಜೂನಿಯರ್ ಬ್ರಾಡ್ಮನ್ ಅನ್ನೋ ಹೆಸರು ಬಂತು. ಗಿಲ್ ಯೂತ್ ಟೂರ್ನಮೆಂಟ್ ಒಂದರಲ್ಲಿ ಅಬ್ಬರಿಸಿದ್ರು. ಹದಿನಾರು ಮ್ಯಾಚ್ಗಳಿಂದ ಸಾವಿರದ ನೂರ ನಲವತ್ತೊಂಬತ್ತು ರನ್ ಸಿಡಿಸಿದ್ರು. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತ ಅಂದ್ರೆ ನೂರ ನಾಲ್ಕು ಪಾಯಿಂಟ್ ನಲವತ್ತೈದರ ಸರಾಸರಿಯಲ್ಲಿ ಬ್ಯಾಟ್ ಬೀಸಿದ್ರು. ಅವರ ಸರಾಸರಿ ಸರ್ ಡಾನ್ ಬ್ರಾಡ್ಮನ್ ಹೆಸರಲ್ಲಿದ್ದ ದಾಖಲೆಯನ್ನ ಮುರಿಯೋದಕ್ಕೆ ಸಾಧ್ಯವಾಯಿತು. ಹೀಗಾಗಿ ಶುಬ್ಮನ್ ಗಿಲ್ ರನ್ನ ಭಾರತದ ಜೂನಿಯರ್ ಬ್ರಾಡ್ಮನ್ ಅಂತಾನೆ ಕರೆಯಲಾಗುತ್ತೆ. ಇನ್ನು ಶುಬ್ಮನ್ ಗಿಲ್ ಇಷ್ಟದ ಬಣ್ಣ ಕೆಂಪು, ಜೊತೆಗೆ ಈ ಬಣ್ಣವನ್ನ ಲಕ್ಕಿ ಅಂತಾನೆ ನಂಬಿದ್ದಾರೆ. ಹೀಗಾಗಿ ಮೈದಾನಕ್ಕೆ ಇಳಿಯುವಾಗ ಗಿಲ್ ಕೆಂಪು ಕರ್ಚೀಫ್ ಅನ್ನ ತಮ್ಮ ಜೇಬಿನಲ್ಲಿ ಇಟ್ಕೊಂಡು ಕಣಕ್ಕಿಳಿತಾರೆ. ಇನ್ನು ಗಿಲ್ ಎರಡ್ ಸಾವಿರದ ಎಂಟರ ಅಂಡರ್ ನೈನ್ಟೀನ್ ವಿಶ್ವಕಪ್ನಲ್ಲಿ ಟೀಂ ಇಂಡಿಯಾಗೆ ವೈಸ್ ಕ್ಯಾಪ್ಟನ್ ಆಗಿದ್ರು. ಈ ವಿಶ್ವಕಪ್ನ ನಂತರ ಕೆಕೆಆರ್ ಮೂಲಕ ಐಪಿಎಲ್ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ರು.
ಸದ್ಯ ಯುವ ಪ್ರತಿಭೆ ಅಬ್ಬರ ಜೋರಾಗಿದೆ. ಕ್ರಿಕೆಟ್ ಜಗತ್ತಿನ ಸೂಪರ್ ಸ್ಟಾರ್ ಆಗಿ ಶುಬ್ಮನ್ ಗಿಲ್ ಮೆರೆದಾಡ್ಲಿ ಅನ್ನೋದೇ ಎಲ್ಲರ ಆಶಯ ಕೂಡ. ಧನ್ಯವಾದಗಳು.